ನಮಸ್ಕಾರ. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇತ್ತೀಚೆಗೆ ಹಿಂದೂಸ್ತಾನದ ಭೂಶಿರ ಎಂದು ಕರೆಸಿಕೊಂಡಂತಹ ಕಾಶ್ಮೀರದ ಪ್ರವಾಸಿ ತಾಣಗಳಲ್ಲಿ ಒಂದಾದಂತಹ ಪೆಹಲ್ಗಾಮ್ನಲ್ಲಿ ನಡೆದಂತಹ ಪ್ರವಾಸಿಗರ ಮೇಲಿನ ಗುಂಡಿನ ದಾಳಿ, ಹತ್ಯೆ, ಈ ಕುರಿತು ಇಡೀ ನಾಡಿನಾದ್ಯಂತ ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿದೆ. ಬಹುತೇಕ ಜನ ಹಿಂದೂಸ್ತಾನದ ಪ್ರಜೆಗಳ ಅಳಲು ನೋವು ಏನೆಂದರೆ, ಏನೂ ತಪ್ಪು ಮಾಡದಂತಹ ಆ ಭಾರತೀಯ ಪ್ರಜೆಗಳು, ಬಹುತೇಕ ಹಿಂದೂಗಳು, ಒಬ್ಬ ಮುಸಲ್ಮಾನನ ಸಾವು ಕೂಡ ಆಗಿದೆ. ಒಟ್ಟಾರೆ ಇದು ಮಾನವೀಯತೆಯ ಮೇಲಿನ ದಬ್ಬಾಳಿಕೆ, ಕ್ರೌರ್ಯ, ಹಿಂಸೆ, ಕೊಲೆ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಈ ಘಟನೆಯಿಂದ ನೊಂದಂತಹ ಅನೇಕ ಈ ದೇಶದ ದೇಶಪ್ರೇಮಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ದಿಶೆಯಲ್ಲಿ ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರದ ಒಂದು ಪ್ರಾಚೀನ ನಗರಿ ಶಾಸ್ತ್ರಿನಗರ. ಶಾಸ್ತ್ರಿನಗರದ ನಿವಾಸಿಗಳು, ವಿಶೇಷವಾಗಿ ವೀರಾಂಜನೇಯ ದೇವಸ್ಥಾನದ ಭಕ್ತಾದಿಗಳು ಈ ಹುತಾತ್ಮರಾದಂತಹ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಕೋರಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡಿದರು. ಬನ್ನಿ, ಅದರ ಒಂದು ವರದಿಯನ್ನು ನೋಡೋಣ. ದಲ್ಲಿ ನಡೆದಂತಹ ಪ್ರವಾಸಿಗರ ಮೇಲಿನ ದಾಳಿ, ಕೊಲೆ, ಈ ಹಿಂಸಾಕೃತ್ಯ ನಡೆದ ಮೇಲೆ ಇಡೀ ಭಾರತದ ಬಹುತೇಕ ಜನ ಪಾಕಿಸ್ತಾನಿ ಪ್ರಚೋದಿತ ದಾಳಿ, ಭಯೋತ್ಪಾದಕ ದಾಳಿ ಇದಾಗಿದೆ. ಸಾವಿರಾರು ಬಾರಿ ಪಾಕಿಸ್ತಾನ ನಮ್ಮ ಮೇಲೆ ಶಾಂತಿ ಉಲ್ಲಂಘನೆಯನ್ನು ಮಾಡಿ, ಯುದ್ಧ ನೀತಿ ಉಲ್ಲಂಘನೆಯನ್ನು ಮಾಡಿ ಅನೇಕ ಜನ ಭಾರತೀಯರ ಸಾವಿಗೆ ಕಾರಣ ಆಗಿದೆ. ಇದು ಇಲ್ಲಿಗೆ ನಿಲ್ಲಬೇಕು. ಹೀಗಾಗಿ ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸಬೇಕು ಇಂದಿನ ಭಾರತದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಅಂತ ಒತ್ತಾಯ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಆತ್ಮೀಯರೇ, ನಿಮ್ಮಲ್ಲಿರುವಂಥ ಆಕ್ರೋಶ ನಮ್ಮಲ್ಲೂ ಇದೆ, ಬಹುತೇಕರಲ್ಲಿ ಇದೆ. ಆದರೆ ದೇಶವನ್ನು ಮುನ್ನಡೆಸುವಂತಹ ಏನು ರಕ್ಷಣಾ ವಿಭಾಗದ ಮುಖ್ಯಸ್ಥರಿದ್ದಾರೆ, ನಿರ್ಣಯ ತೆಗೆದುಕೊಳ್ಳಬೇಕಾದಂಥ ಅಧಿಕಾರಿಗಳಿದ್ದಾರೆ, ಅವರು ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಯುದ್ಧ ಘೋಷಣೆ ಮಾಡಿದರೆ ಮುಂದೆ ಆಗುವಂಥ ಪರಿಣಾಮಗಳನ್ನು ಹೇಗೆ ನಿಭಾಯಿಸುವುದು ಅನ್ನುವಂಥದ್ದು ಅದು ಕೂಡ ಮಾಡಬೇಕಾದಂಥ ಕೆಲಸ. ಯಾಕೆಂದರೆ ಇವತ್ತು ಇದು ಅಂತಾರಾಷ್ಟ್ರೀಯ ಮಟ್ಟದ ವಿಷಯವಾಗ್ತದೆ. ನಾಳೆ ಭಾರತೀಯರಿಗೆ ತೊಂದರೆ ಬರಬಹುದಾ? ಒಂದು ವೇಳೆ ಯುದ್ಧ ಘೋಷಣೆ ಆದರೆ ಪಾಕಿಸ್ತಾನದಲ್ಲಿರುವಂಥ ಹಿಂದೂಗಳ ಗತಿ ಏನು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯು ಎನ್ ಒ ಎದುರಿಗೆ ಭಾರತ ಉತ್ತರ ಕೊಡಬೇಕಾಗ್ತದೆ.
ಬಹುತೇಕ ಎಲ್ಲ ದೇಶಗಳಲ್ಲಿರುವಂತೆ ಭಾರತದಲ್ಲಿಯೂ ಕೂಡ ಪಾಕಿಸ್ತಾನ ಕೂಡ ಅಣುಬಾಂಬುಗಳಿದ್ದಾವೆ. ಅಣುಬಾಂಬುಗಳ ಪ್ರಯೋಗ ಆದರೆ ಮಾನವ ಕುಲದ ಸರ್ವನಾಶ ಆಗ್ತದೆ ಅನ್ನುವಂಥದ್ದು ಎರಡೂ ಮಹಾಯುದ್ಧಗಳಿಂದ ನಾವು ಕಲ್ತಿದ್ದೇವೆ. ಹೀಗಾಗಿ ಯುದ್ಧ ಘೋಷಣೆ ಮಾಡುವ ಹೊತ್ತಿನಾಗ ಬಹಳಷ್ಟು ವಿಚಾರ ಮಾಡಬೇಕಾಗ್ತದೆ. ನರೇಂದ್ರ ಮೋದಿಯವರ ನೇತೃತ್ವದ ಅಮಿತ್ ಶಾ ಅಂತ ಸಮರ್ಥ ಈ ದೇಶದ ಗೃಹ ಖಾತೆಯ ಸಚಿವರ, ಅಜಿತ್ ದೋವಲ್ರಂತಹ ಮಾರ್ಗದರ್ಶಕರ, ರಾಜನಾಥ್ ಸಿಂಗ್ರಂತಹ ಸಚಿವರನ್ನು ಇಟ್ಟುಕೊಂಡು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಈ ಕುರಿತು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಭಾರತದ ಸೈನ್ಯ ಈಗಾಗಲೇ ಯುದ್ಧಕ್ಕೆ ಸಿದ್ಧವಾಗಿದೆ. ಆದರೆ ನರೇಂದ್ರ ಮೋದಿಯವರ ಯೋಜನೆ ಪಾಕಿಸ್ತಾನವನ್ನು ಆರ್ಥಿಕವಾಗಿ ಕಟ್ಟಿಹಾಕುವಂಥದ್ದು ಮತ್ತು ಅವರಿಗೆ ನೀಡ್ತಿರುವಂಥ ಸೌಲಭ್ಯಗಳು, ಕೊಡ್ತಿರುವಂಥ ಸಹಕಾರವನ್ನು ನಿಲ್ಲಿಸುವ ಮುಖಾಂತರ ಅವರನ್ನು ಕಟ್ಟಿಹಾಕುವಂತಹ, ಅವರನ್ನು ಹಾದಿಗೆ ತರುವಂಥ ಯೋಜನೆ ಮಾಡ್ತೈತೆ. ಅದ್ರಾಗ ಭಾಳ ಮಹತ್ವದಾದಂಥದ್ದು ಅಂತಂದರೆ ಭಾರತದ ಪಾಕಿಸ್ತಾನದ ಗಡಿ ವಾಘಾ ಗಡಿ ಬಂದ್ ಮಾಡಿರುವಂಥದ್ದು, ಭಾರತದಲ್ಲಿರುವಂಥ ಅಕ್ರಮ ಪಾಕಿಸ್ತಾನಿ ವಲಸಿಗರನ್ನು ಕಳಿಸ್ತಾ ಇರುವಂಥದ್ದು, ಅಲ್ಲಿರುವಂಥ ಭಾರತೀಯರನ್ನು ಕರೆಸಿಕೊಳ್ಳುವಂಥದ್ದು ಮತ್ತು ಭಾರತದ ಅಸ್ಮಿತೆ, ಭಾರತದ ನಾಗರಿಕತೆಯ ಮೂಲ ಆಗಿರುವಂಥ ಸಿಂಧೂ ನದಿ ನೀರಿನ ಬಳಕೆ ಕುರಿತು ಈ ಹಿಂದಿನ ಪ್ರಧಾನಿಗಳು ತೆಗೆದುಕೊಂಡಂಥ ತಪ್ಪು ನಿರ್ಧಾರ. ಎಂಬತ್ತು ಪರ್ಸೆಂಟೇಜ್ ಸಿಂಧೂ ನದಿ ನೀರು ಪಾಕಿಸ್ತಾನಕ್ಕೆ ಹರಿತದೆ, ಭಾರತದ ನದಿ ಅದು, ಭಾರತೀಯ ಸಂಸ್ಕೃತಿ ಅದು, ಸಿಂಧೂ ನದಿ ನಾಗರಿಕತೆಯ ಸಂಸ್ಕೃತಿ ಅವರು ನಾವು ಕೇವಲ ಇಪ್ಪತ್ತು ಪರ್ಸೆಂಟೇಜ್ ನೀರು ನಮಗೆ ಬಳಕೆ ಆಗ್ತದೆ. ಆ ಜಲಯುದ್ಧ, ಜಲಕ್ಷಾಮ ಅಂತ ಅನ್ನೋದು, ಆ ನೀರನ್ನು, ಸಿಂಧೂ ನದಿ ನೀರನ್ನು ಬಂದ್ ಮಾಡೋ ಮುಖಾಂತರ ಪಾಕಿಸ್ತಾನವನ್ನು ಹಾದಿಗೆ ತರುವಂತಹ ಕೆಲಸ ನಡೀತಾ ಇದೆ. ಜೊತೆಗೆ ಭಾರತದಿಂದ ಏನು ಪಾಕಿಸ್ತಾನಕ್ಕೆ ವಿದ್ಯುತ್ ಸರಬರಾಜು ಆಗ್ತದೆ, ಅದನ್ನು ಕೂಡ ಯಾಕೆ ಬಂದ್ ಮಾಡಬಾರದು ಅಂತ ಕೂಡ ಭಾರತೀಯರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಅದು ಯಾರ ಮಾಲೀಕತ್ವದಲ್ಲಿದೆಯೋ ಭಾರತದವರು, ಅವರು ಕೂಡಲೇ ಈ ವಿದ್ಯುತ್ತನ್ನು ನಿಲ್ಲಿಸಬೇಕು. ಅವರ ಜೊತೆ ಯಾವುದೇ ಸಂಬಂಧ, ಅದು ರಾಜಕೀಯ ಸಂಬಂಧ, ಸಾಂಸ್ಕೃತಿಕ ಸಂಬಂಧ, ಸಾಮಾಜಿಕ ಸಂಬಂಧ, ವೈವಾಹಿಕ ಸಂಬಂಧ, ಕಲ್ಚರ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇರಲಿ, ಯಾವುದೇ ಸಂಬಂಧಗಳನ್ನು ಕಡಿ ಕಡಿದುಕೊಂಡು ಅವರಿಗೆ ಬುದ್ಧಿ ಕಲಿಸಬೇಕಾದಂಥ ಅತ್ಯಂತ ಸೂಕ್ತ ಸಂದರ್ಭ ಇದಾಗಿದೆ. ಖಂಡಿತವಾಗಿಯೂ ನಾವು ಹಿಂದೂಸ್ತಾನದ ಜನರು ಮೋದಿಜಿಯವರ ಮೇಲಿಟ್ಟಂಥ ವಿಶ್ವಾಸವನ್ನು ಅವರು ಉಳಿಸ್ಕೊಂಡು ಹೋಗ್ತಾರೆ. ಶತ್ರುಗಳಿಗೆ ತಕ್ಕದಾದಂತಹ ಬುದ್ಧಿಯನ್ನು ಕಲಿಸ್ತಾರೆ ಅನ್ನೋ ವಿಶ್ವಾಸ ಬಹುತೇಕ ನಮ್ಮ ಎಲ್ಲ ಹಿಂದೂಸ್ತಾನದ ಪ್ರಜೆಗಳಿಗೆ ಇದೆ. ಪಾಕಿಸ್ತಾನವನ್ನು ಮತ್ತು ಅಲ್ಲಿಯ ಭಯೋತ್ಪಾದನೆಯನ್ನು ಬೆಂಬಲಿಸುವಂತಹ, ಅದನ್ನು ಸಪೋರ್ಟ್ ಮಾಡಿ ಮಾತಾಡುವಂಥ ಕೆಲವು ಘಟನೆ ಕೂಡ ನಡೀತಾ ಇದೆ. ಭಾಳ ಖೇದಕರ ಸಂಗತಿ. ನಾವು ಯಾವ ದೇಶದಲ್ಲಿರ್ತೀವೋ ಆ ದೇಶಕ್ಕೆ ನಿಷ್ಠರಾಗಿ ಇರಬೇಕು ಅನ್ನೋದು ಮಾನವೀಯತೆಯ ಮೊದಲ ಲಕ್ಷಣ, ಮನುಷ್ಯತ್ವದ ಮೊದಲ ಲಕ್ಷಣ ಅದು. ನಾವು ನಾವು ಯಾವ ದೇಶನಾಗಿರ್ತೇವೋ ಆ ದೇಶಕ್ಕೆ ಬದ್ಧರಾಗಿರ್ಬೇಕು, ಅಲ್ಲಿ ಕಾಯ್ದೆಗೆ, ಅಲ್ಲಿ ನಿಯಮಕ್ಕೆ, ಅಲ್ಲಿ ಸಂವಿಧಾನಕ್ಕೆ. ಅಂತಹ ಕೆಲಸ ಇಲ್ಲಿ ಆಗ್ತಾಯಿಲ್ಲ. ಈ ಹಿಂದೂಸ್ತಾನದ ಅನ್ನವನ್ನು ಹಿಂದೂಸ್ತಾನದ ಪ್ರಜೆಯಾಗಿ ಇಲ್ಲಿಯ ವೋಟರ್ ಲಿಸ್ಟ್ನಲ್ಲಿ ಹೆಸರಿಟ್ಟುಕೊಂಡು, ಇಲ್ಲಿಯ ಆಧಾರ್ ಕಾರ್ಡ್ ಪಡೆದು, ಇಲ್ಲಿ ಎಲ್ಲ ಸೌಲಭ್ಯಗಳನ್ನು ಪಡೆದು ನಾವು ಶತ್ರು ರಾಷ್ಟ್ರಕ್ಕೆ ಜೈಕಾರ ಘೋಷಣೆ ಕೂಗ್ತೇವೆ ಅಂದರೆ ಇದು ಖಂಡಿತವಾಗಿರೋ ದೇಶದ್ರೋಹದ ಕೆಲಸ. ಅದು ಯಾರೂ ಮಾಡಬಾರ್ದು ಅನ್ನುವಂಥದ್ದು. ಮತ್ತು ಕೇಂದ್ರ ಏನು ನಿರ್ಧಾರ ತೆಗೆದುಕೊಳ್ಳಬೇಕು ಅದನ್ನು ಅವ್ರಿಗೆ ಬಿಟ್ಟುಬಿಡುವಂಥದ್ದು ವಿಚಾರ. ನಮಗೆಲ್ಲ ನೋವಿದೆ, ಇಂತಹ ಅಮಾಯಕರ ಸಾವಾಗಿದೆ, ಇದಕ್ಕೆ ಕೂಡಲೇ ಪ್ರತೀಕಾರ ಆಗಬೇಕನ್ನುವಂಥದ್ದು. ಸಾಮರ್ಥ್ಯ ಇರುವಂಥದ್ದು ಮತ್ತು ಸಾಧಕ ಬಾಧಕವನ್ನು ಯೋಜನೆ ವಿಚಾರ ಮಾಡಲಿಕ್ಕೆ ಕೇಂದ್ರದ ಒಂದು ದೊಡ್ಡ ತಂಡನೇ ಇದೆ. ಮೂರು ರಕ್ಷಣಾ ವಿಭಾಗದ ಮುಖ್ಯಸ್ಥರಿದ್ದಾರೆ, ಗೃಹ ಸಚಿವರಿದ್ದಾರೆ, ರಕ್ಷಣಾ ಸಚಿವರಿದ್ದಾರೆ, ವಿದೇಶಾಂಗ ಸಚಿವರಿದ್ದಾರೆ. ಅವರೆಲ್ಲರೂ ಸೇರಿ ಸೂಕ್ತವಾಗಿ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂತಹ ವಿಶ್ವಾಸವನ್ನು ನಾವಿಡೋಣ, ಎಚ್ಚರವಾಗಿರೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಹಿಂದೂಸ್ತಾನ್.